ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇನ್ನೊಂದು ರೀತಿಯ ನೈಋತ್ಯದ ದೋಷವನ್ನು ಇಂದು ವಿಚಾರಿಸೋಣ. ಈ ನಿವೇಶನ ನೋಡಿ, ಪಶ್ಚಿಮ ಭಾಗದಲ್ಲಿ ರಸ್ತೆ ಇದೆ. ಈ ರೀತಿಯಾಗಿ ಬಿಲ್ಡಿಂಗನ್ನು ಕಟ್ಟಿಕೊಂಡಿದ್ದಾರೆ. ಇದು ಒಟ್ಟು ತೆಗೆದುಕೊಂಡಿರುವಂತಹ ಕಟ್ಟಡದ ಸ್ಥಳ. ಈ ಕಟ್ಟಡವನ್ನು ಇವರು ಇದನ್ನು ಫ್ರಂಟ್ ಎಲಿವೇಶನ್ ಅಂತ ಏನು ಹೇಳ್ತೀವಲ್ವ, ಆ ರೀತಿಯಲ್ಲಿ ನೋಡಿದವಾಗ ಈ ರೀತಿ ಕಟ್ಟಡ ಬರುತ್ತದೆ. ಇದು ಮುಂಬಾಗಿಲು, ಇದು ಕಟ್ಟಡ. ಮೇಲೆ ಹೋಗಲು ಹೊರಗಡೆ ಭಾಗದಲ್ಲಿ ತೆಗೆದುಕೊಂಡಿರುವಂಥ ಸ್ಟೇರ್ ಕೇಸ್. ಈ ಸ್ಟೇರ್ ಕೇಸ್ಗೆ ತಗೊಂಡಿರುವಂಥ 6 ಅಡಿ ಜಾಗಿಯನ್ನು ಒಳಗಡೆ ತೆಗೆದುಕೊಂಡು ಹಿಂದುಗಡೆ ಭಾಗದಲ್ಲಿ ಇದನ್ನು ಎತ್ತರ ಮಾಡಿಕೊಂಡು ಮತ್ತೊಂದು ಮಲಗುವ ಕೋಣೆಯನ್ನು ನಿರ್ಮಿಸಿಕೊಂಡಿದ್ದಾರೆ. ಈ ರೀತಿ ಮಾಡಿದವಾಗ ಈ ಸ್ಟೇರ್ ಕೇಸ್ ಮೇಲ್ಗಡೆ ಬರುವಂತಹ ಜಾಗೆ ಅದು ನೈಋತ್ಯ ತಗ್ಗಾಗುವಂತೆ ಸೃಷ್ಟಿಸಿಬಿಡುತ್ತದೆ. ಆ ಕಾರಣಕ್ಕೆ ಯಾವುದೇ ರೀತಿಯಲ್ಲೂ ಸಹಿತ ನೈಋತ್ಯ ತಗ್ಗಾಗುವಂತೆ ಮನೆಯಿಂದ ಒಳಗಡೆ ಜಾಗವನ್ನು ಕಟ್ ಮಾಡಿ ಸ್ಟೇರ್ ಕೇಸನ್ನು ನಿರ್ಮಿಸಿಕೊಳ್ಳುವುದು ತಪ್ಪು. ಇದರಿಂದ ಪ್ರಾಣಕ್ಕೆ ತೊಂದರೆ ಬರುವಂತಹ ಅಪಘಾತಗಳು ನಡೆಯುತ್ತವೆ. ಜೀವನದಲ್ಲಿ ಅಭಿವೃದ್ಧಿ ಕಡಿಮೆಯಾಗುತ್ತದೆ, ಹಣಕಾಸಿನ ಅಭಿವೃದ್ಧಿ ಕಡಿಮೆಯಾಗುತ್ತದೆ, ಆರೋಗ್ಯದಲ್ಲಿ ತೊಂದರೆ ಬರುತ್ತದೆ. ಜೀವನದಲ್ಲಿ ಸೋಲು ಎನ್ನುವುದು ಕಟ್ಟಿಟ್ಟ ಬುತ್ತಿ ಎನ್ನುವಂತಾಗಬಹುದು. ಹಾಗಾಗಿ ಈ ರೀತಿ ನೀವು ಸ್ಟೇರ್ ಕೇಸನ್ನು ತೆಗೆದುಕೊಳ್ಳುವಾಗ ಪೂರ್ತಿ ಮನೆಯನ್ನು ಕವರ್ ಮಾಡಿಕೊಂಡು ಆ ಸ್ಟೇರ್ ಕೇಸನ್ನು ಪೂರ್ತಿ ಮನೆಯಿಂದ ಹೊರಗಡೆಯೇ ಬರುವಂತೆ ನಿರ್ಮಿಸಿಕೊಂಡಾವಾಗ ನಿಮಗೆ ಆ ನೈಋತ್ಯ ತಗ್ಗಾಗುವ ಅಥವಾ ನೈಋತ್ಯ ಕಟ್ಟಾಗುವ ಸಮಸ್ಯೆಗಳು ಬರುವುದಿಲ್ಲ. ಇಲ್ಲಿ ಇನ್ನೊಂದೆರಡು ವಿಷಯಗಳನ್ನು ಹೆಚ್ಚು ಗಮನಿಸಿಕೊಳ್ಳಬೇಕು. ಇಲ್ಲಿ ನೈಋತ್ಯ ಎನ್ನುವುದು ಬರೀ ತಗ್ಗಾಯಿತು, ಕಟ್ಟಾಯಿತು ಅನ್ನುವುದಷ್ಟೇ ಅಲ್ಲ, ಅದಕ್ಕೆ ಬೇರೆ ಬೇರೆ ರೀತಿಯ ಅರ್ಥಗಳು ಸಹಿತ ಇವೆ. ಇಲ್ಲಿ ನೋಡಿ, ಈ ನಿವೇಶನ ಈ ರೀತಿ ಇದ್ದರೆ, ಇಷ್ಟು ಮಾತ್ರ ನಿವೇಶನವಾಗಿದ್ದರೆ ಇದು ನೈಋತ್ಯ ಕಟ್ಟಾಗಿರುವಂತಹ ನಿವೇಶನ ಎಂದು ಹೇಳಬಹುದು. ಹಾಗೆಯೇ ಇಲ್ಲಿ ಈ ನಿವೇಶನದಲ್ಲಿ ನಿವೇಶನ ಚೆನ್ನಾಗಿದೆ, ಮನೆಯನ್ನು ಕರೆಕ್ಟಾಗಿ ಕಟ್ಟಿಕೊಂಡಿದ್ದೀರಿ, ಎಲ್ಲದೂ ಸರಿ. ಆದರೆ ಈ ಮೂಲೆಯಲ್ಲಿ ಅನುಕೂಲಕ್ಕಾಗಿ ಎಂದು ಒಂದು ಮಳಿಗೆಯನ್ನು ಮಾಡಿಕೊಂಡಿದ್ದರೆ ಅಥವಾ ಕಾರ್ ಶೆಡ್ಡನ್ನು ಮಾಡಿಕೊಂಡಿದ್ದರೆ, ಇಲ್ಲಿಂದ ಮನೆಯ ಒಳಗಡೆಗೆ ಹೋಗುವುದಕ್ಕೆ ಅವಕಾಶ ಇಲ್ಲದಿರುವಂತಹ ರೀತಿಯಲ್ಲಿ ಯಾವುದನ್ನೇ ತಾವು ಮಾಡಿಕೊಂಡರೂ ಸಹಿತ ಈ ನಿವೇಶನಕ್ಕೆ ನೈಋತ್ಯ ಬ್ಲಾಕ್ ಆಗಿದೆ ಎಂದು ಹೇಳಬಹುದು. ನಿವೇಶನ ಕಟ್ಟಾಗುವುದಕ್ಕೂ ನಿವೇಶನ ಬ್ಲಾಕ್ ಆಗುವುದಕ್ಕೂ ವ್ಯತ್ಯಾಸವಿದೆ. ಇಲ್ಲಿ ಆಗಿರುವಂತಹ ಈ ದೋಷ ಇದೆಯಲ್ಲ, ಇದು ನೈಋತ್ಯ ಕಟ್ಟಾದಂಗೆ. ಈ ರೀತಿ ನಿವೇಶನ ಆದವಾಗ ನಿವೇಶನದಲ್ಲಿ ನೈಋತ್ಯ ಬ್ಲಾಕ್ ಆಗಿದೆ ಅಂತ. ಇದರ ವ್ಯತ್ಯಾಸವೇನೆಂದರೆ ಇದು ನೈಸರ್ಗಿಕವಾಗಿ ಆಗಿರುವಂತಹದ್ದು, ನೈಋತ್ಯ ಕಟ್ಟಾಗಿದೆ. ಎಷ್ಟು ಕಷ್ಟಪಟ್ಟರೂ ನಿಮಗೆ ಅದು ಸಿಗುವುದಿಲ್ಲ. ಆದರೆ ಈ ನಿವೇಶನದಲ್ಲಿ ನೀವೇ ಅದನ್ನು ಬ್ಲಾಕ್ ಮಾಡಿಕೊಂಡಿದ್ದೀರಿ. ಇದಕ್ಕೆ ಮಳಿಗೆಯನ್ನು ಮಾಡಿಕೊಂಡು ಹೊರಗಡೆ ಎಂಟ್ರೆನ್ಸ್ ಕೊಟ್ಕೊಂಡಿದ್ದೀರಿ, ಅಥವಾ ಈ ರೀತಿಯಲ್ಲಿ ಮನೆಯಲ್ಲಿ ಕಟ್ಕೊಂಡು ಇದಕ್ಕೊಂದು ರೂಮನ್ನು ಮಾಡಿಕೊಂಡು ಇದಕ್ಕೆ ಎಂಟ್ರೆನ್ಸ್ ಕೊಟ್ಕೊಂಡು ಈ ಭಾಗದಿಂದ ಇಲ್ಲಿ ಒಳಗಡೆ ಹೋಗೋಕ್ಕಾಗಲಾರ್ದಾಗೆ ಅಥವಾ ಇಲ್ಲಿಂದ ಇಲ್ಲಿಗೆ ಬರೋಕ್ಕಾಗಲಾರ್ದಾಗೆ ತಾವು ವ್ಯವಸ್ಥೆಯನ್ನು ಮಾಡಿಕೊಂಡಿರೋದ್ರಿಂದ ಈ ಎರಡು ರೀತಿಯ ವ್ಯತ್ಯಾಸಗಳು ನೈಋತ್ಯ ಬ್ಲಾಕ್ ಅಂತ ಹೇಳುತ್ತದೆ. ಈ ವ್ಯತ್ಯಾಸ ನೈಋತ್ಯ ಕಟ್ ಅಂತ ಹೇಳುತ್ತದೆ. ನನ್ನ ಹಿಂದಿನ ಚಿತ್ರದಲ್ಲಿ ತೋರಿಸಿದರಲ್ಲ, ಅದು ನೈಋತ್ಯ ತಗ್ಗು ಅಂತ ಹೇಳುತ್ತದೆ. ಹಾಗಾಗಿ ಪ್ರತಿಯೊಂದು ಶಬ್ದಗಳಿಗೂ ಸಹಿತ, ಪ್ರತಿಯೊಂದು ತಪ್ಪುಗಳಿಗೂ ಸಹಿತ ಬೇರೆ ಬೇರೆಯದೇ ಆದ ರೀತಿಯ ಅರ್ಥಗಳು ಇರುವುದರಿಂದ ವಾಸ್ತುತಜ್ಞರನ್ನು ಸಂಪರ್ಕಿಸುವುದು ತುಂಬ ಅವಶ್ಯಕವಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಸಂಪರ್ಕಿಸಿ. ನನ್ನ ಎರಡೂ ನಂಬರ್ಗಳು ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಅನುಭವಗಳನ್ನು, ಪ್ರಶ್ನೆಗಳನ್ನು ಹಂಚಿಕೊಳ್ಳಿ. ನಿಮ್ಮ ಮಿತ್ರರಲ್ಲಿ ಈ ವಾಸ್ತು ವಿಷಯದ ಬಗ್ಗೆ ಚರ್ಚಿಸಿಕೊಳ್ಳಿ. ಎಲ್ಲದಕ್ಕೂ ಸ್ವಾಗತ. ನಮಸ್ಕಾರ.